ಹಗಲಿರುಳು ಅನ್ನೋದೇ ಇವತ್ತು ತಮ್ಮ ಕಾರ್ಯವಚರಣ ಮಾಡ್ತಾ ಇದ್ದಾರೆ ಈ ಪತ್ರಿಕೆಯೊಳಗೆ ಯಾವ ರೀತಿ ನಡೆದತಿ ಅಂದ್ರೆ ಇವತ್ತು ಪತ್ರಕರ್ತಪ್ಪ ಪತ್ರಕರ್ತರನ್ನು ತುಳಿದಂತ ಭಂಡಾರ ನಡೀತಾ ಇದೆ ಇಷ್ಟೇ ನಾವು ಅಸಲಿ ಅವರು ನಕಲಿ ಅನ್ನೋ ಒಂದು ಪದ ಯಾರಪ್ಪ ಅಸಲಿ ಆ ರಾತುರಾಯಿ ಗುದ್ರಿ ಪೂಜೆ ರೇವೇಂದ್ರ ಕಟ್ಟ ಜಾತ್ರೆ ಮರವನ ಜಾತ್ರೆ ಖೋಖೋ ಕಬಡ್ಡಿ ಅತಿ ವಿಜೃಂಭಣೆ ನಡೆಯಿತು ಜಾತ್ರೆಗಳು ಇವ್ರು ಮಾಡೋರು ಇಂತ ಸುದ್ದಿ ಮಾಡೋರು ಅಸಲಿ ಇವತ್ತು ಭ್ರಷ್ಟಾಚಾರದ ಬಗ್ಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿ ಇವತ್ತು ಸುದ್ದಿ ಮಾಡ್ತಿರೋದು ನಕಲಿ ಸಂವಿಧಾನದ ನಾಲ್ಕನೇ ಅಂಗ ಪತ್ರಿಕಾರಂಗ ಹೇಳೋದು ಯಾವ ಪುರುಷೋತ್ತಕ್ಕೆ ಇವತ್ತು ಯಾವ್ದಾರ ಒಂದು ಭ್ರಷ್ಟಾಚಾರ ತಡಿಬೇಕಾದ್ರೆ ಮಂದಿ ಸೂತ್ರದಾರ ಒಂದು ಅಧಿಕಾರ ಹಿಡಿದ ಒಂದು ಕೆಳಗಿನ ಹಿಡ್ಕೊಂಡು ಮ್ಯಾಗಿನ್ ತನಕ ಸೂತ್ರದಾರ ಯಾಕ ಅದ ಅಂದ್ರೆ ಒಬ್ಬ ಪತ್ರಕರ್ತ ಪತ್ರಿಕೆಯೊಳಗ ಅಥವಾ ಮಾಧ್ಯಮದೊಳಗ ಸುದ್ದಿ ಮಾಡೋ ತಪ್ಪಾ ಇವತ್ತು ನಮಗ ಈ ಹೇಳೋದ್ರಾಗ ಬಿ ಪಿ ರೇಜಾಗ ಯಾಕಂದ್ರೆ ನನಗೆ ಯಾವ ರೀತಿ ಅಪಮಾನ ಆಗಿತ್ತು ಅಂದ್ರೆ ಇಷ್ಟೆಲ್ಲಾನು ಭ್ರಷ್ಟಾಚಾರ ಬೈಲಿಗಣದ ಕಸ ಹಾಕೊಂಡು ಕಸಿಯಿಂದ ಸುದ್ದಿಗಳು ಮಾಡಿದಿನಿ ಇವತ್ತು ನಕಲಿ ಕಟ್ಟರ ಅಂದ್ರೆ ಅವ್ರಿಗೆ ಏನು ಹೊಟ್ಟಿಗೆ ಏನು ತಿಂತಿರ್ಬಹುದು ಅವರು ದಯಮಾಡಿ ಅಧಿಕಾರಿಗಳಿಗೆ ನಾ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ನಾವು ಒಬ್ಬ ಪತ್ರಕರ್ತ ನಮ್ಮ ಬೆಳಗಾವಿ ಜಿಲ್ಲೆ ಒಳಗೆ ಸಾಕಷ್ಟು ಇವತ್ತು ಭ್ರಷ್ಟಾಚಾರ ಧ್ವನಿ ಎತ್ತ ಹೋರಾಟಗಾರರು ಇವತ್ತು ಒಂದು ಸಂಘಟನೆ ಆಗಲಿ ಅಥವಾ ಮೈತ್ರಿಹಕ ಕಾರ್ಯಕರ್ತರಾಗಲಿ ಇಂಥರ ಮೇಲೆಲ್ಲ ಅನ್ಯಾಯ ಆಗಲ್ಲವು ಇನ್ನು ಮುಂದೆ ತೆರೀಬೇಕಿನ್ನು ಒಂದ್ ವೇಳೆ ಇದೇ ರೀತಿ ಮುಂದುವರೆದ್ರೆ ಅಥವಾ ನಿಮ್ಮ ಕುತಂತ್ರಕ್ಕೆ ನಾವು ಬಲಿ ಹಾಕ್ತಿವನ್ನೋದನ್ನ ಇನ್ನು ಮುಂದೆ ನಮ್ಮ ಕಾರ್ಯ ಪತ್ರಕರ್ತರನ್ನು ಸಂಘಟನೆಗಳನ್ನು ಹಾಗೂ ಆರ್ ಟಿಐ ಕಾರ್ಯಕರ್ತರನ್ನು ಒಂದು ಒಂದೊಂದು ಗುರಿ ನಿಮ್ಮನ್ನು ಬಗ್ಗೆ ಬರೆಯೋದ ಕುರಿ ನನಗೆ ಇವತ್ತು ಅನ್ಯಾಯ ಆಗೈತಿ ಎಲ್ಲಾರು ಕೂಡ ನನಗೆ ಬೆಂಬಲ ಕೊಡಿದಾರು ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ ಇದು ನಕಲಿ ಪತ್ರಕರ್ತ ಅಂತ ಈಗಾಗಲೇ ಮಾಧ್ಯಮದಲ್ಲಿ ಬಂದೈತಿ ಮೀಡಿಯಾದಲ್ಲಿ ಬಂದೈತಿ ಇದನ್ನ ನೋಡಿ ಮೊನ್ನೆ ನಾವು ಹೇಳಿಕೆ ಕೊಟ್ಟಿದ್ವಿ ಧನ್ನಿ ಸತ್ಯಾರ ಇದು ತಾಲೂಕದಲ್ಲಿ ಇದು ಸ್ವಲ್ಪ ಸಾಧಾರಣವಾಗಿ ತಾಲೂಕಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಇನ್ನು ಮುಂದೆ ಏನಾದರೂ ಹಿಂಗೆ ದಲಿತರಿಗೆ ಹಾಗೂ ಹಿಂದುಳಿದು ಭಾಳ ಮಂದಿ ಇದ್ದಾರೆ ಪತ್ರಕರ್ತ ಬರೀ ದಲಿತರು ಅಷ್ಟೇ ಇಲ್ಲ ಆದ್ರೆ ದಲಿತರನ್ನು ಟಾರ್ಗೆಟ್ ಮಾಡ್ತಾ ಇರೋದನ್ನು ನಾವು ಖಂಡನ ಮಾಡ್ತೇವೆ ಜೊತೆಗೆ ಇನ್ನು ಮುಂದೆ ಇಂಥದ್ದು ಏನಾದರೂ ಘಟನೆ ಅದಲ್ಲಿ ನಾವು ಉಗ್ರವಾದ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕಾಗ್ತತಿ ಕೂಡಲೇ ಅಧಿಕಾರ ಸಂಬಂಧಪಟ್ಟ ಅಧಿಕಾರ ಎಚ್ಚೆತ್ತುಕೊಂಡು ಈ ಘಟನೆಗಳ ಮರುಕಳಿಸದಂತೆ ಎಚ್ಚರ ವಹಿಸಬೇಕು ಮತ್ತು ನಮ್ಮ ಜೊತೆ ಮಾತಾಡಬೇಕು ನಕಲಿ ಪತ್ರಕರ್ತ ಅಂಥವ್ರನ್ನ ಕರೆಸಿ ಅವ್ರನ್ನ ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅದ ಬಂಧನ ಮಾಡ್ತಾರೆ ಬಿಟ್ಟರೆ ನಿಮಗೆ ಬಿಟ್ಟಿದ್ರೆ ಅದು ಕ್ರಮ ಜರುಗಿಸಬೇಕು ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಸಂವಿಧಾನ ಆರ್ಟಿಕಲ್ ಹತ್ತೊಂಬರಲ್ಲಿ ಬರ್ತಕ್ಕಂಥ ಮಾಧ್ಯಮವನ್ನು ಶ್ರೇಷ್ಠವಾದಂಥ ಮಾಧ್ಯಮಕ್ಕೆ ನಕಲಿ ಪತ್ರಕರ್ತ ಅಂತ ಹೇಳಿದ್ದನ್ನು ನಾವು ಈ ಸಂಘಟನೆ ಮೂಲಕ ಖಂಡನೆ ಮಾಡ್ತೇನೆ ಶ್ರೀಕಾಂತ್ ತಳವಾರ್ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಬೆಳಗಾವಿ ಧನ್ಯವಾದಗಳು ಮಾಧ್ಯಮದವರಿಗೆ ಬಂದಂಥವ್ರು ಎಲ್ಲರಿಗೂ ಧನ್ಯವಾದಗಳು

ಒಂದು ಮಾನ್ಯತಾನೇ ಒಂದು ಸುದ್ದಿಯನ್ನು ಬಿತ್ತರಿಸಲಾಯಿತು ನಕಲಿ ಪತ್ರಕರ್ತ ಅಂದು ಪಟ್ಟವನ್ನ ಕಟ್ಟಿದಾರಲ್ಲ ಅಂತ ಅಧಿಕಾರಿಗಳ ವಿರುದ್ಧ ಇವತ್ತಿನ ದಿನ ಹೋರಾಟವನ್ನು ನಡೆಸಿದ್ದೇವೆ ಅಷ್ಟೇ ಅಲ್ಲದೆ ಇವತ್ತು ಕೇಳೋಣ ಬನ್ನಿ ವೀಕ್ಷಕರೇ ನಮಸ್ಕಾರ ಸರ್ ನೀವು ಇವಾಗ ಮಾನ್ಯತಾನೇ ಒಂದು ಮನವಿಯನ್ನ ಅಂತ ಹೇಳಿದ್ರೆ ಆ ಮನಿ ಆ ಮನವಿಗೆ ಯಾವ ರೀತಿಯಾಗಿ ತಹಶೀಲ್ದಾರ್ ಆಫೀಸ್ ನಿಂದ ಯಾವ್ದಾದ್ರು ನೋಟಿಸ್ ಬರ್ತಾ ನಿಮಗೆ ನೋಟಿಸ್ ಬಂದಿಲ್ಲ ಮತ್ತೆ ಮತ್ತು ಯಾವ್ದು ಕ್ರಮ ಅವರು ತಗೊಂಡಿಲ್ಲ ಅದಕ್ಕೆ ತೊಗೊಂಡಿಲ್ಲ ನಾವು ಕೊಟ್ಟಿದ್ದಕ್ಕೆ ಅವ್ರು ತೊಗೊಂಡು ಡಸ್ಟ್ಬಿನ್ ಹೊಳದ್ರೆ ಮುಂದೆ ಕ್ರಮ ಕೈಗೊಳ್ಳೋಕ್ಕೆ ಮೇಲೆ ಆಫೀಸ್ಗಳಿಗೆ ಕಳಿಸಿದ್ರೆ ಅದು ಗೊತ್ತಾಗ್ತಾ ಇಲ್ಲ ಆ ಇದು ತೊಗೊಂಡು ಡಸ್ಟ್ಬಿನ್ ಹೊಲಿತಾರೆ ಮುಂದೆ ಕ್ರಮ ಕೈತಾರೆ ಯಾರೋ ಜಾಗ್ರಿ ನೋಡಿದ್ರಲ್ಲ ವೀಕ್ಷಕರೇ ಸುದ್ದಿ ರದ್ದೆ ಅನ್ನೋ ವಿಷಯದ್ರೆ ಒಂದು ಕಾಗದವನ್ನ ರದ್ದು ತರ ನೋಡುತ್ತಿರುವ ತಹಸೀಲ್ದಾರ್ ಅವರಿಗೆ ಧಿಕ್ಕಾರವನ್ನ ಹಾಕುತ್ತಿದ್ದಾರೆ ಸರ್ ನಮಸ್ಕಾರ ಮೊನ್ನೆ ತಾನೇ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ರು ಸರ್ ತಮ್ ಗಮನಕ್ಕೆ ಇದೆ ಅಥವಾ ನಾನು ಗ್ರೇಟು ತಹಸೀಲ್ದಾರ್ ಇಲ್ಲಿ ಹಾ ಸರ್ ಅದು ಮನವಿ ಕೊಟ್ಟದ್ದು ತಹಸೀಲ್ದಾರ್ ಬಂದಿಲ್ಲ ಅವರು ಕೋರ್ಟ್ ಕೇಸ್ ಮಧ್ಯಾಹ್ನದ ಬರ್ತಾರೆ ಬಗ್ಗೆ ಡಿಸ್ಕಶನ್ ಮಾಡಿ ಅವರಿಗೆ ಉತ್ತರ ಕೊಡುವಷ್ಟು ಸರ್ ಅಷ್ಟೇ ಅಲ್ಲದೆ ಪತ್ರಕರ್ತ ಅಂದ್ರೆ ಯಾರು ಸರ್ அது இல்ல அபிபிராய் கூட பாருங்களேன் சார் சார் ಇವಾಗ ನಕಲಿ ಪಟ್ಟವನ್ನ ಕಟ್ತಾ ಇದ್ದಾರೆ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಯಾರೋ ಇನ್ನ ಇನ್ಯಾರೋ ನಮ್ಮಲ್ಲೇ ಇರುವಂತ ಒಬ್ಬ ನಕಲಿ ಪತ್ರಕರ್ತರು ಕುಮ್ಮಕ್ಕನ್ನ ಕೊಟ್ಟು ಒಳ್ಳೆ ಒಬ್ಬ ದಿಟ್ಟ ಪತ್ರಕರ್ತನಿಗೆ ನಕಲಿ ಪಠ ಕಟ್ತಾರೆ ಸರ್ ಇದ್ರ ಇದ್ರ ಮುಖಾಂತರ ನೀವು ಏನು ಆಕ್ಷನ್ ತಗೋತಾರೆ ಸರ್ ಇದ್ರ ಬಗ್ಗೆ ಆಕ್ಷನ್ ಬರಂಗಿಲ್ಲ ಸರ್ ಎಲ್ಲವರು ಎಫ್ಐಆರ್ ಮಾಡಿದ್ರೆ ನಕಲಿ ಪತ್ರಕರ್ತರ ಈಗ ಎಲ್ಲ ಎಫ್ಐಆರ್ ಮಾಡಿದಾರ ನೋಟಿಸ್ ಕೊಡಿದಾರಂತೆ ಅದು ಮತ್ತು ಪೊಲೀಸ್ ಸ್ಟೇಷನ್ದಲ್ಲಿ ನಮ್ಮ ಟೆಸರಿ ಆಫೀಸ್ ಏನು ಮನವಿ ಕೊಡ್ತಾರೆ ತಗೊಂಡು ಕೆಲಸ ಜವಾಬ್ದಾರಿ ನಮ್ಮದೇ ಅದು ತೆಸರ್ ಮೇಡಮ್ ಮಧ್ಯಾಹ್ನದ ನಂತರ Director, vuestra voz va a